Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತಂತ್ರಜ್ಞಾನ ಮತ್ತು ವಿಜ್ಞಾನದ 7 ವಿಸ್ಮಯ ವಿಷಯಗಳನ್ನು ತಿಳಿಯೋಣ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ತಂತ್ರಜ್ಞಾನ ಮತ್ತು ವಿಜ್ಞಾನವನ್ನು ನಾವು ಬಿಡಿಸಿ ನೋಡುವುದೇ ಒಂದು ಸೋಜಿಗ ಎಂದು ಹಲವು ವಿಜ್ಞಾನಿಗಳು ಅಭಿಪ್ರಾಯಪಡುತ್ತಾರೆ. ಸಂಶೋಧನೆ ಎಂದರೆ ವಿಜ್ಞಾನವೇ ಆಗಿರುವಾಗ ತಂತ್ರಜ್ಞಾನವೆಂಬ ಹೆಸರೇಕೆ ಕರೆಯಬೇಕು ಎಂಬುದಕ್ಕೆ ವಾದ ವಿವಾದಗಳು ನಡೆಯುತ್ತಲೇ ಇವೆ. ಇರಲಿ ಬಿಡಿ, ಈ ವಾದ ವಿವಾದಗಳ ಬಗ್ಗೆ ನಾವೇಕೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಕು? ಏಕೆಂದರೆ ನಾನು ಇಂದು ಹೇಳುತ್ತಿರುವ ವಿಷಯ ಇದಕ್ಕೆ ಸಂಬಂಧಿಸಿಯೇ ಇಲ್ಲ. ಆದರೆ ನಾನು ನಿಮಗೆ ಹೇಳಲು ಹೊರಟಿರುವ ವಿಸ್ಮಯ ವಿಷಯಗಳು ಮಾತ್ರ ತಂತ್ರಜ್ಞಾನ ಮತ್ತು ವಿಜ್ಞಾನ ಎರಡಕ್ಕೂ ಸಂಬಂಧಿಸಿವೆ. ಹಾಗಾಗಿ ಮೇಲೆ ಹೇಳಿದಂತೆ ಸಂಶೋಧನೆ ಎಂದರೆ ವಿಜ್ಞಾನವೇ ಆಗಿರುವಾಗ ತಂತ್ರಜ್ಞಾನವೆಂಬ ಹೆಸರೇಕೆ ಕರೆಯಬೇಕು ಎಂಬುದಕ್ಕೆ ನನಗೂ ಉತ್ತರ ಸಿಕ್ಕಿಲ್ಲ. ಕೆಲವೊಂದು ವರದಿಗಳು, ಕೆಲವೊಂದು ಆವಿಷ್ಕಾರಗಳು, ಕೆಲವೊಂದು ಮೊದಲುಗಳು ನಮ್ಮನ್ನು ಕುತೂಹಲಕ್ಕೀಡು ಮಾಡುತ್ತವೆ. ಅವುಗಳ ಬಗ್ಗೆ ನಾವೆಲ್ಲರೂ ತಿಳಿಯಬೇಕಿದೆ. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ತಂತ್ರಜ್ಞಾನ ಮತ್ತು ವಿಜ್ಞಾನ ವಿಷಯಗಳಲ್ಲಿ ನಿಮಗೆ ವಿಸ್ಮಯ ಮೂಡಿಸಬಹುದಾದ ಕೆಲ ವಿಷಯಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೇನೆ. 98% ಸಮಯ ವಾಟ್ಸಪ್ನಲ್ಲಿ. ಅಮೆರಿಕನ್ ಅನಾಲಿಟಿಕ್ಸ್ ಕಂಪನಿ ಕಾಮ್ಸ್ಕೋರ್ನ ವರದಿಯ ಪ್ರಕಾರ ಭಾರತದಲ್ಲಿ ಬಳಕೆದಾರರು ಮೆಸೇಜಿಂಗ್ ಅಪ್ಲಿಕೇಶನ್ಗಳ ಮೇಲೆ ಖರ್ಚು ಮಾಡಿದ ಒಟ್ಟು ಸಮಯದ 98% ಸಮಯವನ್ನು ವಾಟ್ಸಪ್ನಲ್ಲಿ ಕಳೆಯುತ್ತಿದ್ದಾರೆ. ಇನ್ನು ಉಳಿದ 2% ಸಮಯ ಫೇಸ್ಬುಕ್ ಮೆಸೇಜಿಂಗ್ನಲ್ಲಿ ಖರ್ಚು ಮಾಡುತ್ತಾರೆ ಎಂದು ವರದಿ ಹೇಳಿದೆ. ಕುತೂಹಲಕಾರಿಯಾಗಿ ವಾಟ್ಸಪ್ ಮತ್ತು ಮೆಸೆಂಜರ್ ಎರಡೂ ಸಾಮಾಜಿಕ ಮಾಧ್ಯಮ ಫೇಸ್ಬುಕ್ ಒಡೆತನದ್ದೇ ಆಗಿದೆ. ಎರಡನೇ ವಿಸ್ಮಯ, ಭಾರತದ ಮೊದಲ ಉಪಗ್ರಹ ವೆಚ್ಚ. 5ನೇ ಶತಮಾನದ ಭಾರತೀಯ ಖಗೋಳಶಾಸ್ತ್ರಜ್ಞ ಮತ್ತು ಗಣಿತಶಾಸ್ತ್ರಜ್ಞ ಆರ್ಯಭಟನ ಹೆಸರನ್ನು ಈ ಉಪಗ್ರಹಕ್ಕೆ ಇಡಲಾಗಿತ್ತು. ಈ ಭಾರತದ ಮೊದಲ ಉಪಗ್ರಹವನ್ನು ಏಪ್ರಿಲ್ 19, 1975ರಂದು ಉಡಾವಣೆ ಮಾಡಲಾಯಿತು. ಈ ಉಡಾವಣೆಗೆ 3 ಕೋಟಿಗಿಂತ ಕಡಿಮೆ ವೆಚ್ಚ ತಗುಲಿತ್ತು. 360 ಕೆಜಿ ತೂಕದ ಈ ಉಪಗ್ರಹ ವಿದ್ಯುತ್ ವೈಫಲ್ಯದ ಕಾರಣ ಉಡಾವಣೆಯಾದ 5 ದಿನಗಳ ನಂತರ ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸಿತು. ನಂತರ ಭೂಮಿಯ ಕಕ್ಷೆಯಲ್ಲಿ ನಿಷ್ಕ್ರಿಯವಾಗಿ 17 ವರ್ಷಗಳ ಕಾಲ ಸುತ್ತಿದ್ದು, ಖಗೋಳಶಾಸ್ತ್ರ ಮತ್ತು ಸೌರ ಭೌತಶಾಸ್ತ್ರದಲ್ಲಿ ಪ್ರಯೋಗಗಳನ್ನು ನಡೆಸಲು ಆರ್ಯಭಟವನ್ನು ಇಸ್ರೋ ನಿರ್ಮಿಸಿತ್ತು. ಗೂಗಲ್ ಎಂದರೇನು? ನಮಗೆಲ್ಲ 101 ಎಂದರೆ 10, 102 ಎಂದರೆ 100, 103 ಎಂದರೆ 1000, 104 ಎಂದರೆ 10,000, 105 ಎಂದರೆ 1 ಲಕ್ಷ ಎಂದು ಎಲ್ಲರಿಗೂ ಗೊತ್ತು. ಅದೇ ರೀತಿ ಒಂದರ ಮುಂದೆ 100 ಸೊನ್ನೆ ಇರುವ ಸಂಖ್ಯೆ ಎಂದರೆ 10100ಕ್ಕೆ ಇಂಗ್ಲಿಷ್ನಲ್ಲಿ ಗೋಗಲ್ ಎಂದು ಕರೆಯುತ್ತಾರೆ. ಇದೇ ಗೋಗಲ್ ಪದವನ್ನು ಈ ಕಂಪನಿ ಗೂಗಲ್ ಎಂದು ಬದಲಾಯಿಸಿ ನಾಮಕರಣ ಮಾಡಿಕೊಂಡಿದೆ. ಇದನ್ನು ಸೂಚಿಸುವ ಹಾಗೆ ಗೂಗಲ್ ವೆಬ್ಸೈಟ್ನ ಸರ್ಚ್ ಇಂಜಿನ್ನಲ್ಲಿ ಈ ಸೊನ್ನೆಗಳನ್ನು ನೀವು ನೋಡಿರಬಹುದು.
ಅತ್ಯಂತ ಹಳೆಯ ಪರಮಾಣು ಡಿಎನ್ಎ. ಅಂತಾರಾಷ್ಟ್ರೀಯ ಸಂಶೋಧನಾ ತಂಡವು ಮೊರೊಕ್ಕೊ ಪ್ರದೇಶದಲ್ಲಿ ಸುಮಾರು 15,000 ವರ್ಷಗಳ ಹಿಂದಿನ ಪಳೆಯುಳಿಕೆಗಳಿಂದ ಡಿಎನ್ಎಯನ್ನು ಸಂಗ್ರಹಿಸಿದ್ದಾರೆ. ಇದು ಇದುವರೆಗೆ ದೊರೆತಿರುವ ಅತ್ಯಂತ ಹಳೆಯ ಪರಮಾಣು ಡಿಎನ್ಎ ಆಗಿದೆ. ಜರ್ನಲ್ ಸೈನ್ಸ್ನಲ್ಲಿ ಪ್ರಕಟವಾದ ಈ ಅಧ್ಯಯನವು ಶಿಲಾಯುಗದ ಅಂತ್ಯದ ಸಮಯಕ್ಕೆ ಸೇರಿದ ವ್ಯಕ್ತಿಯಾಗಿದ್ದು, ಇದು ಉಪ ಸಹಾರಾ ಆಫ್ರಿಕನ್ನರಿಗೆ ಸಂಬಂಧಿಸಿದ ಒಂದು ಆನುವಂಶಿಕ ಪರಂಪರೆಯನ್ನು ಹೊಂದಿದೆ ಎಂದು ತಿಳಿಸಿದರು. 89% ಮೊಬೈಲ್ನಲ್ಲಿ. 2017ರಲ್ಲಿ ಭಾರತೀಯರು ಆನ್ಲೈನ್ನಲ್ಲಿ ಕಳೆಯುವ ತಮ್ಮ ಒಟ್ಟು ಸಮಯದ 89ರಷ್ಟು ಮೊಬೈಲ್ನಲ್ಲಿ ಕಳೆಯುತ್ತಿದ್ದಾರೆ ಎಂದು ಅಮೆರಿಕನ್ ಅನಾಲಿಟಿಕ್ಸ್ ಕಂಪನಿ ಕಾಮ್ಸ್ಕೋರ್ ತಿಳಿಸಿದೆ. ಇಂಡೋನೇಷ್ಯಾದ ಜನ 2017ರಲ್ಲಿ ಮೊಬೈಲ್ ಆನ್ಲೈನ್ನಲ್ಲಿ ಒಟ್ಟು 87ರಷ್ಟು ಸಮಯ ಖರ್ಚು ಮಾಡಿದ್ದರೆ, ಮೆಕ್ಸಿಕನ್ನರ ಸಂಖ್ಯೆ 80ರಷ್ಟಿದೆ. ಇದಲ್ಲದೆ 2017ರಲ್ಲಿ ಭಾರತದಲ್ಲಿ ಡೆಸ್ಕ್ಟಾಪ್ ಬಳಕೆದಾರರಿಗಿಂತ ಮೊಬೈಲ್ ಬಳಕೆದಾರರಲ್ಲಿ ಆ ವರ್ಷ 40% ಹೆಚ್ಚಳವಾಗಿದೆ. ನಂಬರ್ 6. ಸ್ಟೀಫನ್ ಹಾಕಿಂಗ್ಗೆ ಏಕೆ ನೊಬೆಲ್ ಸಿಗಲಿಲ್ಲ? ಅದ್ಭುತ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ 1975ರ ಹಾಕಿಂಗ್ ವಿಕಿರಣದ ಸಿದ್ಧಾಂತ ಹೆಸರುವಾಸಿಯಾಗಿದ್ದು, ಅದು ಬ್ಲಾಕ್ ಹೋಲ್ಗಳಿಗೆ ಹೊಳಪು ಎಂದು ಹೇಳಿದೆ. ಆದಾಗ್ಯೂ ಪ್ರಾಯೋಗಿಕವಾಗಿ ಪರಿಶೀಲಿಸಿದ ಸಂಶೋಧನೆಗೆ ಮಾತ್ರ ನೊಬೆಲ್ ಪ್ರಶಸ್ತಿಗಳನ್ನು ನೀಡಲಾಗುತ್ತಿತ್ತು. ಈ ಹಾಕಿಂಗ್ ವಿಕಿರಣದ ಸಿದ್ಧಾಂತದ ಪರಿಣಾಮವನ್ನು ನೇರವಾಗಿ ಗಮನಿಸಲಿಲ್ಲ. ಬ್ರಿಟಿಷ್ ಭೌತಶಾಸ್ತ್ರಜ್ಞ ಪೀಟರ್ ಹಿಗ್ಸ್ 1960ರ ದಶಕದಲ್ಲೇ ಗಾಡ್ ಕಣ ಅಥವಾ ಹಿಗ್ಸ್ ಬೋಸಾನ್ ಬಗ್ಗೆ ತಿಳಿಸಿದ್ದರು. ಆದರೆ ಅದರ ಬಗ್ಗೆ ಯಾವುದೇ ಪುರಾವೆ 1960ರಲ್ಲಿ ಇರಲಿಲ್ಲ. ನಂತರ 2013ರಲ್ಲಿ CERN ಇದರ ಬಗ್ಗೆ ದೃಢಪಡಿಸಿದ ನಂತರ ಮಾತ್ರ ನೊಬೆಲ್ ಭೌತಶಾಸ್ತ್ರ ಪ್ರಶಸ್ತಿಯನ್ನು ಪೀಟರ್ ಹಿಗ್ಸ್ ಅವರಿಗೆ ನೀಡಲಾಯಿತು. ನಂಬರ್ 7. ಬರಿಗಣ್ಣಿಗೆ ಕಾಣುವ ಉಪಗ್ರಹ. ಅಮೆರಿಕದ ಅಂತರಿಕ್ಷಯಾನ ಆರಂಭಿಕ ಕಂಪನಿ ರಾಕೆಟ್ ಲ್ಯಾಬ್ ನ್ಯೂಜಿಲೆಂಡ್ನ ಮೊದಲ ಉಪಗ್ರಹ ಹ್ಯುಮ್ಯಾನಿಟಿ ಸ್ಟಾರ್ ಅನ್ನು ಉಡಾವಣೆ ಮಾಡಿದೆ. 65 ಪ್ರತಿಫಲನ ಫಲಕಗಳನ್ನು ಹೊಂದಿರುವ ಗೋಳ ಇದಾಗಿದ್ದು, ಭೂಮಿಯನ್ನು ಪ್ರತಿ 90 ನಿಮಿಷಗಳಲ್ಲಿ ಈ ಉಪಗ್ರಹ ಸುತ್ತುತ್ತಿದೆ. ರಾತ್ರಿ ಹೊತ್ತಿನಲ್ಲಿ ಈ ಉಪಗ್ರಹವು ಬರಿಗಣ್ಣಿಗೆ ಕಾಣುತ್ತದೆ. ರಾಕೆಟ್ ಲ್ಯಾಬ್ ಹ್ಯುಮ್ಯಾನಿಟಿ ಸ್ಟಾರ್ ಅನ್ನು ಒಂದು ಉಪಗ್ರಹ ವಿಶ್ವದಲ್ಲಿ ನಮ್ಮ ದುರ್ಬಲ ಸ್ಥಳಗಳ ನೆನಪಿಗೆ ಎಂದು ವಿವರಿಸಿದೆ.